Sri Kannada ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಾನು ನಿಮ್ಮ ಪ್ರೀತಿಯ ರಾಜಧಾನಿ ಶ್ರೀನಿವಾಸ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ನಾವಿದ್ದೀವಿ ಲೋಕಸಭಾ ಚುನಾವಣೆಯಲ್ಲಿ. ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಕುರುಕ್ಷೇತ್ರದ ಈ ಮಹಾಸಂಗ್ರಾಮದಲ್ಲಿ ನಾವು ಭಾಗಿ, ನೀವು ಭಾಗಿ ಮತ್ತು ಎಲ್ಲರೂ ಭಾಗಿಯಾಗಲೇಬೇಕು. ಯಾಕೆಂದರೆ ಮತದಾನ ನಮ್ಮ ಸಾರ್ವತ್ರಿಕ ಹಕ್ಕು ಮತ್ತು ಸಮ ಸಾಂವಿಧಾನಿಕ ಹಕ್ಕು. ಇವತ್ತು ಇಡೀ ಭಾರತ ದೇಶದಲ್ಲಿ ನಾಲ್ಕು ಹಂತದಲ್ಲಿ ಲೋಕಸಭಾ ಚುನಾವಣೆ ಹಂತ ಹಂತವಾಗಿ ನಡೀತಾ ಇದೆ. ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಿಗೆ ಮೊದಲನೇ ಹಂತದಲ್ಲಿ ಒಂದು ಚುನಾವಣೆ ಈಗ ನಡೀತಾ ಇದೆ. ಈಗ ನಡೀತಾ ಇರುವಂಥ ಈ ಚುನಾವಣೆಗೆ ಇಡೀ ಕರ್ನಾಟಕ ಮಾತ್ರವಲ್ಲ, ಇಡೀ ದೇಶವೇ ನಿಬ್ಬೆರಗಾಗಿ ನೋಡ್ತಾ ಇದೆ. ಅತ್ಯಂತ ಪ್ರಭಾವಿ ಕ್ಷೇತ್ರಗಳಲ್ಲಿ ಸಾಕಷ್ಟು ಕ್ಷೇತ್ರಗಳು ನಮ್ಮಲ್ಲಿ ಹಾಸನ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಇವೆಲ್ಲ ರೋಚಕ ಒಂದು ಹಣಾಹಣಿಯನ್ನು ನಾವು ನೋಡ್ತಾ ಇದ್ವಿ. ಈಗ ಅದೇ ರೀತಿ ಒಂದು ರೋಚಕ ಒಂದು ಹಣಾಹಣಿಯನ್ನು ಮತ್ತು ಸಂಘರ್ಷಗಳನ್ನು ನಾವು ನೋಡ್ತಾ ಇರೋದಾದರೆ ಅತ್ಯಂತ ಪ್ರಭಾವಿಯಾದಂಥದ್ದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಈ ಒಂದು ಗ್ರಾಮಾಂತರ ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ನಿಂದ ಕಳೆದ ಬಾರಿ ಚುನಾವಣೆಯಲ್ಲಿ ಗೆದ್ದು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಏಕಮೇವ ಕಾಂಗ್ರೆಸ್ ಸದಸ್ಯರಾಗಿದ್ದ ನಮ್ಮ ಡಿ ಕೆ ಸುರೇಶ್ ಅವರಿದ್ದಾರೆ. ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯ ಮತ್ತೊಬ್ಬ ಅತ್ಯಂತ ಉತ್ತಮವಾದಂಥ ವ್ಯಕ್ತಿತ್ವದ, ಸದಾ ಹಸ ಹಸನ್ಮುಖಿ, ಒಳ್ಳೆಯ ಒಂದು ಹೆಸರನ್ನು ಗಳಿಸಿರುವಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಕೂಡ ಒಂದು ಕಡೆ ಇದ್ದಾರೆ. ಇವರಿಬ್ಬರ ನಡುವಿನ ಒಂದು ಹಣಾಹಣಿ ಮತ್ತು ಮತಸಮರ ನಿಮ್ಮೆದುರಿಗಿದೆ. ಇವತ್ತು ನಾವು ಅನೇಕ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕು. ಭಾರತೀಯ ಜನತಾ ಪಕ್ಷ ಮೋದಿಯವರ ನೇತೃತ್ವದಲ್ಲಿ ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗಳಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ರಭಸವಾಗಿ, ವೇಗವಾಗಿ, ಅತಿ ಚಾಣಾಕ್ಷತನದಿಂದ ಇವತ್ತು ಇಡೀ ದೇಶವನ್ನು ಅವರು ಗೆಲ್ಲುವ ನಿಟ್ಟಿನಲ್ಲಿ ಸಮರೋಪಾದಿಯಲ್ಲಿ ಸಾಗ್ತಾ ಇದ್ದಾರೆ. ಹಾಗೆ ಇವರು ಹೇಗಾದರೂ ಮಾಡಿ ಈ ಭಾರತೀಯ ಜನತಾ ಪಕ್ಷದ ಅನೇಕ ವಿಚಾರಗಳಲ್ಲಿ ನಾವು ವ್ಯತ್ಯಾಸವನ್ನು ಇಟ್ಕೊಂಡಿರುವಂಥ ಕಾಂಗ್ರೆಸ್ ಕೂಡ ತಾನು ಇನ್ನೂರು ಕ್ಷೇತ್ರಗಳಿಗಿಂತ ಮಿಗಿಲಾಗಿ ಸ್ಪರ್ಧೆಯನ್ನು ಮಾಡ್ತಾ ಇದೆ. ಇಲ್ಲೂ ಕರ್ನಾಟಕದಲ್ಲೂ ಕೂಡ ಇವತ್ತು ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಪಕ್ಷ ಹೇಗಾದರೂ ಮಾಡಿ ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನಾವು ಗೆದ್ದು ನಮ್ಮ ಸಾರ್ವಭೌಮತ್ವವನ್ನು ತೋರಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರು ಮತ್ತು deputy C M D K Shivakumar ಅವರು ಸತತ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಮೈತ್ರಿಯನ್ನು ಮಾಡಿಕೊಂಡು ಕಾಂಗ್ರೆಸ್ಗೆ ಪ್ರಬಲವಾದಂಥ ಒಂದು ಸ ಪೈಪೋಟಿಯನ್ನು ನೀಡ್ತಾ ಇದೆ. ಹಾಗೆಯೇ ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಸುರೇಶ್ ಅವರು ಮತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಮುಖಾಮುಖಿಯಾಗುವಂಥ ಈ ಸಂದರ್ಭದಲ್ಲಿ ಒಟ್ಟು ಎಂಟು ಅಸೆಂಬ್ಲಿಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ನಾವು ಬಹಳಷ್ಟು ಕಡೆ ಸಮೀಕ್ಷೆಯನ್ನು ಮಾಡ್ತಾ ಬಂದಿದ್ದೀವಿ. ಇವತ್ತು ಆನೇಕಲ್ ಕ್ಷೇತ್ರ ಅದರಲ್ಲೂ ಒಂದು.
ಆನೇಕಲ್ ಕ್ಷೇತ್ರದಲ್ಲಿ ಈಗಾಗಲೇ ಮೂರು ಬಾರಿ ಅದನ್ನು ಪ್ರತಿನಿಧಿಯನ್ನು ಮಾಡಿ ಎಮ್ ಎಲ್ ಎ ಆಗಿ ಗೆದ್ದಿದ್ದಾರೆ ನಮ್ಮ ಶಾಸಕರಾದಂಥ ಶಾಸಕರಾಗಿರುವಂತಹ ಆನೇಕಲ್ ಶಿವಣ್ಣನವರು. ಅವರನ್ನು ಕೂಡ ನಾವು ಸ್ವಾಗತಿಸ್ತಾ ಇದ್ದೀವಿ. ಅವರು ಕೂಡ ಈಗ ಬನ್ನಿ, ಅವರು ಕೂಡ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನೇರವಾಗಿ ನಮ್ಮ ಆನೇಕಲ್ ಶಾಸಕರಾದಂಥ ಶಿವಣ್ಣನವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ನಮಸ್ಕಾರ.
ನಮಸ್ಕಾರ ಶಾಸಕರೇ, ಹೇಗಿದ್ದೀರಿ?
Thank you. ನಮಸ್ಕಾರ ಹೇಳಿ.
ಈಗ ಆನೇಕಲ್ನಲ್ಲಿ ನಿಮ್ಮ ಪರವಾದಂಥ ಒಂದು ಕಾಂಗ್ರೆಸ್ ಪ್ರಚಾರ ಹೇಗೆ ನಡೀತಾ ಇದೆ, ಹೇಗೆ ನಡೆಸ್ಕೊತಾ ಇದ್ದೀರಿ?
ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಜನಗಳಿಗೆ ಅನುಕೂಲ ಮಾಡಿದ್ದೀವಿ. ಮೂರು ಬಾರಿ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ ಜನ. ಯಾಕೆ ಅಂತ ಹೇಳಿದ್ರೆ, ಹಲೋ,
ಹಾಂ, ಹೇಳಿ ಹೇಳಿ, ಮಾತಾಡಿ ಶಾಸಕರೇ, ಮಾತಾಡಿ.
ಮೂರು ಮೂರು ಬಾರಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶ್ ಅವ್ರಿಗೂ ಕೂಡ ಮೂರು ಬಾರಿ ಆಶೀರ್ವಾದ ಮಾಡಿದ್ದಾರೆ. ನಾವು ವೋಟ್ ಕೇಳುವಂತದ್ದು ಪ್ರತಿದಿನ ಕೆಲಸ ಮಾಡುವಂತವ್ರು, ಜನಗಳಿಗೆ ಸಿಗುವಂತವ್ರು, ಜನಸಾಮಾನ್ಯರ ಕಷ್ಟ ಸುಖವನ್ನ ಆಲಿಸುವಂತವ್ರು, ಅದಕ್ಕೆ ಪರಿಹಾರ ಕೊಡುವಂತವ್ರು, ಮೂಲಭೂತ ಮೂಲಭೂತ ಸೌಕರ್ಯಗಳು ಎಲ್ಲೆಲ್ಲಿ ಆಗ್ಬೇಕು ಅದನ್ನ ಅದನ್ನ ಪರಿಶೀಲನೆ ಮಾಡಿ ಆ ಮೂಲಭೂತ ಸೌಕರ್ಯಗಳನ್ನ ಮಾಡ್ಕೊಡುವಂತವ್ರು. ಈ ತರ ನಾವು ಈಗ ಏನೇನು ಭರವಸೆಗಳನ್ನ ಕೊಟ್ಟಿದ್ವಿ ಹಿಂದಿನ ಸರ್ಕಾರಗಳ ಪರಿಸ ಸಂದರ್ಭದಲ್ಲಿ, ಇವತ್ತು ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆ ಕೊಡ್ತೀವಿ ಅಂತ ಹೇಳಿದ್ವಿ ಎರಡ್ ಸಾವಿರದ ಹದಿಮೂರರಲ್ಲಿ, ಅದನ್ನ ಚಾಲು ಮಾಡಿದೀವಿ. ಈಗಾಗಲೇ ಎಲ್ಲಾ ಕೆರೆಗಳಲ್ಲೂ ನೀರು ಬಂದಿದೆ. ಅದಕ್ಕೋಸ್ಕರ ಇವತ್ತು ಬರಗಾಲ ಇದ್ರು ಕೂಡ ನಮ್ಮಲ್ಲಿ ನೀರಿನ ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ
ಒಂದು ಅದ್ರ ಜೊತೆ ಕಾವೇರಿ ನೀರು ತಂದು ಕೊಡ್ತೀವಿ ಅಂತ ಹೇಳಿದ್ವಿ ಆನೇಕಲ್ಗೆ, ಕಾವೇರಿ ನೀರು ಕೊಟ್ಟಿದೀವಿ.
ಹ್ಞೂ
ಕಾವೇರಿ ನೀರು ಕೊಟ್ಟಿದ್ದಕ್ಕೆ ಆನೇಕಲ್ಲಲ್ಲಿ ಇವತ್ತು ನೀರಿನ ಸಮಸ್ಯೆ ಇಲ್ಲ.
ಹ್ಞೂ
ಅದೇ ರೀತಿ ಮೊನ್ನೆ ಚುನಾವಣೆಯಲ್ಲಿ ಕೂಡ ಇಡೀ ತಾಲೂಕಿಗೆ ಕಾವೇರಿ ನೀರನ್ನು ಕೊಡುವಂತ ಕೆಲಸವನ್ನ ಮಾಡ್ತೀವಿ, ನಮ್ಮನ್ನ ಆಶೀರ್ವಾದ ಮಾಡಿ ಅಂತ ನಾವು ಕೇಳಿದ್ವಿ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ. ಜನ ಆಶೀರ್ವಾದ ಮಾಡಿದ್ದಾರೆ.
ಹಾಂ ಹಾಂ
ಅದೇ ತರನೇ ಇವತ್ತು ನಾವು ಕಾವೇರಿ ನೀರನ್ನ ಕೊಡುವಂತದ್ದಕ್ಕೆ ಈಗಾಗಲೇ ಇನ್ನೂರ ಎಂಬತ್ತೆಂಟು ಗ್ರಾಮಗಳಿಗೆ, ನಮ್ಮ ಆನೇಕಲ್ ಕ್ಷೇ ತಾಲೂಕಿನ ಇನ್ನೂರ ಎಂಬತ್ತೆಂಟು ಗ್ರಾಮಗಳು ಸುಮಾರು ಏಳ್ನೂರ ಐವತ್ತೊಂಬತ್ತು ಕೋಟಿ ಅನುದಾನ ಈಗಾಗಲೇ ಶಾಂಕ್ಷನ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಆ ಸರ್ಕಾರದಿಂದ ಅನುಮೋದನೆ ಕೂಡ ಆಗಿದೆ.
ಹ್ಞೂ ಹ್ಞೂ
ಸರ್ಕಾರ ಇದು ಚುನಾವಣೆ ಘೋಷಣೆ ಆಗಿಲ್ಲ ಅಂದ್ರೆ ಟೆಂಡರ್ಗೆ ಹೋಗ್ತಾ ಇತ್ತು.
ಹ್ಞೂ ಹ್ಞೂ
ಟೆಂಡರ್ಗೆ ಹೋಗಿದ್ಮೇಲೆ ಆಟೋಮೆಟಿಕ್ ಆಗಿ ಕೆಲಸ ಪ್ರಾರಂಭ ಆಗ್ತದೆ. ಇದು ಶಾಶ್ವತವಾಗಿ ಇತಿಹಾಸದ ಪುಟಗಳಲ್ಲಿ ಸೇರುವಂತ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡಿದ್ದೀವಿ.
ಖಂಡಿತ.
ಅದೇ ತರನೇ ಇವತ್ತು ನಮ್ಮ ಸರ್ಕಾರ, ನಮ್ಮ ಚ ಪಕ್ಷ ಚುನಾವಣೆ ಮುಂಚೆ ಘೋಷಣೆ ಮಾಡಿತ್ತು ಗ್ಯಾರಂಟಿಗಳನ್ನ.
ಹ್ಞೂ ಹ್ಞೂ
ಇವತ್ತು ಐದು ಗ್ಯಾರಂಟಿಗಳನ್ನ ಇವು ಅನುಷ್ಠಾನ ಮಾಡೋದ್ರ ಮುಖಾಂತರ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನವನ್ನ ನಮ್ಮ ಸರ್ಕಾರ ಇವತ್ತು ಮಾಡಿದೆ.
ಹೌದು,
ಅದನ್ನು ಕೂಡ ನಾವು ವೋಟ್ ಕೇಳುವಂತ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನ ಇವತ್ತು ಅನುಷ್ಠಾನ ನಮ್ಮ ಸರ್ಕಾರ ಮಾಡಿದೆ. ನಾವು ಭರವಸೆ ಕೊಟ್ಟಿದೀವಿ, ಅದನ್ನ ಈಡೇರಿಸಿದೀವಿ. ಆದ್ರೆ ಬಿಜೆಪಿ ಸರ್ಕಾರ ಯಾವುದೇ ರೀತಿಯಾದಂತ ಒಂದೇ ಒಂದು ಕಾರ್ಯಕ್ರಮ ಹಿಂದಿನ ನಾಲ್ಕು ವರ್ಷದಲ್ಲಿ ಕೊಟ್ಟಿಲ್ಲ. ಜನರು ಬಡವರ ಪರವಾದಂತ ಒಂದೇ ಒಂದು ಕೆಲಸ ಮಾಡಿಲ್ಲ. ಇವತ್ತು ಕೇಂದ್ರದಲ್ಲಿ ಮೋದಿಯವರು ಕೂಡ ಸುಮಾರು ಹತ್ತು ವರ್ಷಗಳ ಕಾಲ ಇವತ್ತು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಆದ್ರೆ ಬಡವರ ಪರವಾದಂತ ಒಂದೇ ಒಂದು ಕಾರ್ಯಕ್ರಮ ಇವತ್ತು ಜನಗಳಿಗೆ ಸಿಕ್ಲಿಲ್ಲ. ಆದ್ರಿಂದ ನೀವು ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಮತ್ತೆ ಬಡವರ ಪರವಂತ ಕಾರ್ಯ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ಪಕ್ಷದ ಅಭ್ಯರ್ಥಿ ಡಿ ಕೆ ಸುರೇಶ್ ರವರು ಉತ್ತಮವಾದಂತ ಅಭ್ಯರ್ಥಿ, ಜನಸಾಮಾನ್ಯರಿಗೆ ಸಿಗುವಂತ ಅಭ್ಯರ್ಥಿ, ಕೆಲಸ ಮಾಡುವಂತ ಅಭ್ಯರ್ಥಿ, ಅಂತವರನ್ನ ಆಯ್ಕೆ ಮಾಡಿ ಅಂತೇಳಿ ನಾವು ಪ್ರತಿದಿನ ಮನೆ ಮನೆಗೂ ಕೂಡ ಹೋಗಿ ನಮ್ಮ ಕಾರ್ಯಕರ್ತರು ಮುಖಂಡರುಗಳು ಇವತ್ತು ಮತವನ್ನ ಯಾಚನೆ ಮಾಡ್ತಾ ಇದ್ದಾರೆ. ಉತ್ತಮವಾದಂತ ಜನಸ್ಪಂದನೆ ಇದೆ.
ಹ್ಮ್
ಇವತ್ತು ಈ ಸಾರಿನೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿ ಡಿ ಕೆ ಸುರೇಶ್ ಅವರು ಕನಿಷ್ಠ ಪಕ್ಷ ಒಂದು ಎರಡೂವರೆ ಸಾವಿರದಿಂದ ಮೂರ್ ಮೂರ್ ಎರಡೂವರೆ ಲಕ್ಷದಿಂದ ಮೂರ್ ಲಕ್ಷ ಓಟ್ವರೆಗೂ ಕೂಡ ಲೀಡಲ್ಲಿ ಗೆಲ್ತಾರೆ ಅನ್ನುವಂತ ಒಂದು ವಿಶ್ವಾಸ ನಿಜವಾಗ್ಲೂ ಕೂಡ ನಮ್ಗಿದೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ ಶಾಸಕರೇ, ನೀವು ಹೇಳಿದ್ದೆಲ್ಲವೂ ನಿಜ. ನಿಮಗೆ ಪೂರಕವಾದಂಥ ವಾತಾವರಣ ಕರ್ನಾಟಕದಲ್ಲಿದೆ.
ಹಾ
ನಿಮ್ಮದೇ ಸರ್ಕಾರ ಇವತ್ತು ನಿಮ್ಮ ಜೊತೆ ಇದೆ. ನುಡಿದಂತೆ ನಡೆದಿರುವ ಐದು ಪಂಚ ಯೋಜನೆಗಳನ್ನು ಕೂಡ ನೀವು ಗ್ಯಾರಂಟಿಗಳನ್ನು ನೀವು ಈಡೇರಿಸಿದಿರಿ ನಿಜ.
ಹಾ
ಆದರೆ ಡಿ ಕೆ ಸುರೇಶ್ ಅವರಿಗೆ ಇವತ್ತು ಪ್ರಬಲವಾಗಿರುವಂಥ ಒಂದು ಅಭ್ಯರ್ಥಿ ಎದುರಿಗಿದ್ದಾರೆ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಅನ್ನೋದು ಅಷ್ಟೇ ದೊಡ್ಡ ವಿಷಯ ಹೊರತು ನಿಮ್ಗೆ ಯಾವುದೇ ತೊಂದರೆ ಇಲ್ಲ.
ಹೌದು. ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಹಾ
ನಿರಾತಂಕವಾಗಿ ನಿಮ್ಮ ನೋಡಿ ಪೂರಕವಾದಂಥ ಶಾಸಕರು ಎಲ್ಲ ಕಡೆ ಇದ್ದಾರೆ. ನಾಲ್ಕು ಜನ ಶಾಸಕರು ಗ್ರಾಮ ಗ್ರಾಮಾಂತರದಲ್ಲಿ ಕಾಂಗ್ರೆಸ್ನವರೇ ಆಗಿದ್ದಾರೆ.
ಹಾ ಹಾ
ಇಲ್ಲಿ ನೀವು ನಾಲ್ಕು ಜನ ಕಾಂಗ್ರೆಸ್ ಶಾಸಕರಿದ್ದೀರಿ. ಒಬ್ಬರು ಚನ್ನಪಟ್ಟಣ, ಒಂದು ಕುಮಾರಸ್ವಾಮಿ ಮತ್ತು ರಾಜರಾಜೇಶ್ವರಿ ನಗರದಲ್ಲಿ ಮುನಿರತ್ನ ಬಿಟ್ಟರೆ ಬಹುತೇಕ ನಿಮ್ಮ ಆ ದಕ್ಷಿಣ ನಮ್ಮ ಕೃಷ್ಣಪ್ಪನವರು ಇದ್ದಾರೆ ಒಬ್ಬರಲ್ವೇ.
ಹಾ ಬೆಂಗಳೂರು ಸೌತ್ ಅಲ್ಲಿ ಬಿಜೆಪಿ ಇದ್ದಾರೆ.
ಇವರು ಬಿಟ್ಟರೆ ಪೂರಕವಾದಂಥ ವಾತಾವರಣ ಕಾಂಗ್ರೆಸ್ಗಿದೆ.
ಹೌದು, ಐದು ಐದು ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಶಾಸಕ.
ಐದು ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಇದೆ. ಈ ಪೂರಕವಾದ ವಾತಾವರಣದಲ್ಲೂ ಸುರೇಶ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಕಳೆದ ಚುನಾವಣೆಗೆ ಒಂದು ಅವಾಗ ಮೋದಿ ಅಲೆ ಇತ್ತು.
ಹ್ಮ್ ಹ್ಮ್
ಮೋದಿ ಅಲೆ ಮಧ್ಯದಲ್ಲೂ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆದ್ದಂಥ ಏಕಮೇವ ವ್ಯಕ್ತಿ ಅಂತಂದರೆ ಅದು ಡಿ ಕೆ ಸುರೇಶ್ ಅವರು. ಅವ್ರನ್ನ ನಾವು ಅಭಿನಂದಿಸಬೇಕು.
ಹೌದು ಹೌದು ಹೌದು.
ಅಂಥ ಪ್ರಭಾವಿ ಮೋದಿ ಅಲೆಯಲ್ಲಿ ಗೆದ್ದಂಥವ್ರು ಈ ಸರಿ ಎಲ್ಲ ಒಂದು ಚೂರು ಏನೋ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ ಅನ್ನೋದು ನಮ್ಮ ಒಂದು ಸಮೀಕ್ಷೆ.
ನಿಮ್ಮ ನಿಮಗೆ ನಾನು ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ.
ಖಂಡಿತ ಖಂಡಿತ ಶಾಸಕರೇ,
ಏನಕ್ಕೆ ಏನಕ್ಕೆ ಎಲ್ಲೋ ಒಂದ್ ಕಡೆ ಆ ಸಮಸ್ಯೆ ಆಗುತ್ತೆ ಅನ್ನುವಂತ ಮಾತನ್ನ ನೀವ್ ಯಾಕೆ ಹೇಳ್ತಾ ಇದ್ರೆ ಹೇಳಿ
ಹೇಳ್ತೀನಿ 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 ಏನು ವಿಚಾರ ಅಂತಂದರೆ ಸಮೀಕ್ಷೆ ಮಾಡಿದಾಗ ಭಾಳಷ್ಟು ವಿಷಯಗಳೇನೆಂದರೆ, ಸುರೇಶ್ ಅವರು ಎಲ್ಲೋ ಒಂದು ದೇಶ ವಿಭಜನೆ ಮಾತಾಡ್ಬಿಟ್ರು ಅಂತನೋ, ಇವರು ಬಿಂಬಿಸ್ತಾ ಇರೋದು, ಬೇರೆಯವ್ರು ಬಿಂಬಿಸ್ತಾ ಇರೋದು, ಜನಮಾನಸದಲ್ಲಿ ಜನರನ್ನ ಬಿಂಬಿಸ್ತಾ ಇರೋಂಥ ದಾರಿ ತಪ್ಪಿಸುವಂಥ ಮಾತಿರ್ಬೋದು.
ನೋಡಿ. ದೇಶ ಕೇಳಿ, ನಿಜವಾಗ್ಲೂ ಕೂಡ ದಾರಿ ತಪ್ಪಿಸುವಂತ ಕೆಲಸವನ್ನ ಇವತ್ತು ಬಿಜೆಪಿಯವರು ಜೆ ಡಿ ಎಸ್ ನವರು ಇಬ್ರು ಸೇರಿ ಆ ಒಂದು ವಿಷಯವನ್ನ ಜನಸಾಮಾನ್ಯರಲ್ಲಿ ಒಡಕನ್ನ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹೇಳಿ ಹೇಳಿ. ಹ್ಮ್ ಹ್ಮ್ ಹ್ಮ್
ನಮ್ಮ ಡಿ ಕೆ ಸುರೇಶ್ ಅವರು ಹೇಳಿದಂತ ಮಾತು ಅದಲ್ಲ, ವಿಭಜನೆ ಮಾತಲ್ಲ.
ಹ್ಮ್ ಹ್ಮ್
ಇಡೀ ದೇಶದಲ್ಲಿ ನಮ್ಮ ಕರ್ನಾಟಕ, ಆ ನಮ್ಮ ಇಡೀ ಇಡೀ ನಮ್ಮ ಸೌತ್ ಇಂಡಿಯಾದಲ್ಲಿ ಮೊದಲನೇ ತೆರಿಗೆ ಕಟ್ಟುವಂತದ್ದು, ದೇಶಕ್ಕೆ ಮೊದಲನೇ ಹೆಚ್ಚಿನ ತೆರಿಗೆ ಕಟ್ಟುವಂತ ರಾಜ್ಯ ಮಹಾರಾಷ್ಟ್ರ, ಎರಡನೇ ಎರಡನೇ ತೆರಿಗೆ ಕಟ್ಟುವಂತ ರಾಜ್ಯ ಕರ್ನಾಟಕ, ಮೂರನೇ ತೆರಿಗೆ ಕಟ್ಟುವಂತ ರಾಜ್ಯ ತಮಿಳುನಾಡು, ನಾಲ್ಕನೇ ಹೆಚ್ಚಿನ ತೆರಿಗೆ ಕಟ್ಟಿಸುವಂತ ಒಂದು ರಾಜ್ಯ ನಮ್ಮ ತೆಲಂಗಾಣ.
ನಮ್ಮ ತೆರಿಗೆ ನಮ್ಮ ಹಕ್ಕು. ಹ್ಮ್ ಹಾಂ ಹಾಂ ಹೌದು. ಹ್ಮ್ ಹ್ಮ್ ಹ್ಮ್
ಈ ರೀತಿಯಾಗಿ ನಮ್ಮ ದಕ್ಷಿಣ ಭಾರತದ ಅನೇಕ ರಾಜ್ಯಗಳು ಹೆಚ್ಚಿನ ತೆರಿಗೆಯನ್ನು ಕಟ್ತಾ ಇದ್ರು ಕೂಡ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿರ್ತಕ್ಕಂಥ ಏನು ಉತ್ತರ ಭಾರತದ ಹೆಚ್ಚಿನ ಅನುದಾನವನ್ನ, ನಮ್ಮ ಹಣವನ್ನ, ಹೆಚ್ಚಿನ ಹಣವನ್ನ ಎತ್ಕೊಂಡೋಗಿ ಉತ್ತರ ಭಾರತದಲ್ಲಿ ಇವತ್ತು ಅವರು ಹಾಕ್ತಾ ಇದ್ದಾರೆ.
ಹ್ಮ್ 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 ಆಗ್ತಾ ಇದ್ದಾರೆ. ಹೌದು
ನಮಗೆ ಅಭಿವೃದ್ಧಿ ಕೆಲಸಗಳಿಗೆ ಹಣ ಕೊಡ್ತಾ ಇಲ್ಲ, ಅದನ್ನು ಕೂಡ ನಮ್ಗೆ ಕೊಡುವಂತ ಒಂದು ಪಾಲನ್ನ ಸರಿಯಾಗಿ ಕೊಡ್ತಾ ಇಲ್ಲ.
ಹೌದು. ಹಾಂ
ಅದಕ್ಕೋಸ್ಕರ ನಮ್ಮ ತೆರಿಗೆ ನಮ್ಮ ಹಕ್ಕು, ಅದನ್ನ ನಾವು ನಮ್ಮ ಸೌತ್ ಇಂಡಿಯಾದಲ್ಲಿ ನಮ್ಮ ಎಷ್ಟು ಏನ್ ತೆರಿಗೆ ಕಟ್ತಾ ಇದೀವಿ ಅದರ ಪಾಲನ್ನ ನೀವು ಸರಿಯಾಗಿ ಕೊಡಿ ಅಂತೇಳಿ ಆ ಮಾತನ್ನ ನ್ಯಾಯಯುತವಾದಂತ ಮಾತನ್ನ ಹೇಳಿರ್ತಕ್ಕಂಥದ್ದು.
ಹಾಂ ಹಾಂ ಹಾಂ
ಇದನ್ನ ಬಿಜೆಪಿಯವರು ತಿರ್ಚುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ.
ಹಾಂ ಮತ್ತೆ ಹಾಂ
ಆದ್ರೆ ಇವತ್ತು ಇಡೀ ಕ್ಷೇತ್ರದಲ್ಲಿ ಜನಸಾಮಾನ್ಯರಿಗೆ ಗೊತ್ತಿದೆ, ನಮ್ಮ ಡಿ ಕೆ ಸುರೇಶ್ ಅವರು ಇರ್ಬೋದು, ನಮ್ಮ ಪಕ್ಷದ ಯಾವುದೇ ಕಾರ್ಯಕರ್ತರು ಮುಖಂಡರು ಇರ್ಬೋದು, ಎಷ್ಟು ನಾವು ದೇಶ ಪ್ರೇಮಿಗಳು, ಯಾವ ರೀತಿಯಾಗಿ ನಮ್ಮ ನಡೆದು ಬಂದಂತ ದಾರಿ ಇಡೀ ದೇಶಕ್ಕೆ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಕಾಂಗ್ರೆಸ್ ಪಕ್ಷನೇ ಈ ಒಂದು ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಿರ್ತಕ್ಕಂತ ಒಂದು ಪಕ್ಷ, ಕಟ್ಟಿರ್ತಕ್ಕಂಥದ್ದು ಪಕ್ಷ, ಸ್ವತಂತ್ರ ತಂದು ಕೊಟ್ಟಿರ್ತಕ್ಕಂಥ ಪಕ್ಷ.
ಹೌದು, ದೇಶ ಕಟ್ಟದ್ದು ಬಹಳಷ್ಟು ವರ್ಷಗಳು. ಹೌದು ಹೌದು
ದೇಶ ವಿಭಜನೆ ಮಾತನ್ನ ಮಾತಾಡ್ಲಿಕ್ಕೆ ಸಾಧ್ಯನಾ?
ಹಾಂ ಅಲ್ಲ ಅಲ್ಲ, ಅವ್ರ ಮೇಲೆ ಸುಮ್ಮನೆ ಒಂದು ಆರೋಪವನ್ನು ಹೊರಿಸಿ ಮಾಡ್ತಾ ಇದ್ದಾರೆ.
ಅಲ್ಲ, ಆರೋಪ ಮಾಡ್ತಾ ಇದ್ದಾರೆ. ಈಗ ಏನಂತ ಹೇಳಿದ್ರೆ ಬಿಜೆಪಿ ಅವರಿಗೆ ಬೇರೆ ಇನ್ಯಾವ್ದು ಅಜೆಂಡಾ ಇಲ್ಲ.
ಹ್ಞೂ ಹ್ಞೂ
ಹತ್ತು ವರ್ಷಗಳಿಂದ ನಮ್ಮ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೋದಿ ಅವರಿದ್ದಾರೆ.
ಹ್ಞೂ
ನಮ್ಮ ರಾಜ್ಯಕ್ಕೆ ಅವರ ಕೊಡುಗೆ ಏನು?
ಹ್ಞೂ ಹ್ಞೂ ಒಟ್ಟು
ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರಾ?
ಹ್ಞೂ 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 ಹ್ಞೂ
ಬಿಜೆಪಿಗೆ ಸರ್ಕಾರ ಡಬಲ್ ಇಂಜಿನ್ ಸರ್ಕಾರ ರಾಜ್ಯದಲ್ಲಿದ್ರು ಕೂಡ ಕೇಂದ್ರದಲ್ಲಿದ್ರು ಕೂಡ ಯಾವುದೇ ಒಂದು ಕಾರ್ಯಕ್ರಮ ತರ್ಲಿಕ್ಕೆ ಇಲ್ಲಿರ್ತಕ್ಕಂಥ ಬಿಜೆಪಿಯ ಸರ್ಕಾರಕ್ಕೂ ಸಾಧ್ಯ ಆಗಿಲ್ಲ, ಇಲ್ಲಿ ಗೆದ್ದಂತ ಎಂ ಪಿಗಳಿಗೂ ಸಾಧ್ಯ ಆಗಿಲ್ಲ.
ಹಾಂ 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 ಹೌದು ಹಾಂ
ಇಂಥ ಒಂದು ಸಂದರ್ಭದಲ್ಲಿ ಇವ್ರು ಬೇರೆ ಇನ್ನ ದಾರಿ ಇಲ್ಲಲ್ಲ, ಓಟ್ ಕೇಳೋದು ಯಾವ ರೀತಿಯ ಮುಖ ಎತ್ಕೊಂಡು ಓಟ್ ಕೇಳ್ತಾರೆ
ಮತ್ತೆ ಅದಷ್ಟೇ ಅಲ್ಲದೆ ಶಾಸಕರೇ, ಇಪ್ಪತ್ತೆಂಟು ಜನ ಶಾಸಕರು ಕರ್ನಾಟಕದಲ್ಲಿ ನಮ್ಮ ಸಂಸದರು ಆಯ್ಕೆಯಾಗಿ ಸಂಸತ್ಗೆ ಹೋದ್ರು ಕೂಡ ಕಾವೇರಿ ಇಶ್ಯೂನಲ್ಲಿ ಯಾರು ಕೂಡ ಒಂದು ಬಾಯ್ ಬಿಡ್ತಾ ಇಲ್ಲ ಅಲ್ಲಿ.
ನೋಡಿ. ಕಾವೇರಿ ಇಶ್ಯೂನಲ್ಲಿ ಬಾಯ್ ಬಿಡೋದಲ್ಲ, ಅವ್ರಿಗೆ ಯಾವುದೇ ರೀತಿಯಾದಂತ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ ಬಿಜೆಪಿ ಅವರಿಗೆ.
ಏ ಇವ್ರು ಹಾಂ
ಜಾತಿ ಜಾತಿ ಮಧ್ಯಗಳಲ್ಲಿ ವಿಷ ಬೀಜವನ್ನ ಬಿತ್ತಿ ಆ ಜಾತಿ ಈ ಜಾತಿ ಅಂತೇಳಿ ಇವತ್ತು ಓಟನ್ನ ಪಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆದ್ರೆ ಈ ಡೋಂಗಿ ಮಾತುಗಳು ಎಷ್ಟು ದಿವಸ ಕೇಳಲಿಕ್ಕೆ ಸಾಧ್ಯ? ಜನ ಜನಗಳಿಗೆ ಗೊತ್ತಾಗುತ್ತೆ, ಇವರು ಇದನ್ನೇ ಇಟ್ಕೊಂಡು ಇಟ್ಕೊಂಡು ಜನರನ್ನ ವಂಚಿಸುವಂತ ಕೆಲಸ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆದ್ರಿಂದ ನಾವು ನಂಬಾರ್ದು ಅಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ.
ಹ್ಞೂ
ಈ ಬಾರಿ ಕರ್ನಾಟಕದಲ್ಲಿ ಕನಿಷ್ಠ ಪಕ್ಷ ಒಂದು ಹದಿನೆಂಟರಿಂದ ಇಪ್ಪತ್ತು ಸೀಟು ನಮ್ಮ ರಾಜ್ಯದಲ್ಲಿ ಎಂ ಪಿ ಸೀಟ್ಗಳು ಗೆಲ್ಲುವಂತೂ ಶತಸಿದ್ಧ. ಜನರಿಗೆ ಗೊತ್ತಿದೆ, ನುಡಿದಂತೆ ನಡೆದಿದ್ದಾರೆ ನಮ್ಮ ಕಾಂಗ್ರೆಸ್ನವರು.
ಹ್ಞೂ ಹ್ಞೂ
ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ದಾರೆ.
ಹೌದು
ಮತ್ತೆ ಹಿಂದಿನ ಎರಡ್ ಸಾವಿರದ ಹದಿಮೂರಲ್ಲಿ ಗೆದ್ದಂತ ಸಿದ್ದರಾಮಯ್ಯನವರ ಸರ್ಕಾರನು ಕೂಡ ಐದು ಕೆಜಿ ಏಳು ಕೆಜಿ ಅಕ್ಕಿ ಕೊಟ್ಟಿದ್ದಾರೆ. ಮತ್ತೆ ಬಡವರ ಪರವಾದಂತ ಸಾಲಗಳನ್ನ ಮನ್ನಾ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲಾನು ಕೂಡ ಜನಸಾಮಾನ್ಯರಲ್ಲಿ ಅಚ್ಚಳಿದೆ ಉಳಿದಿದೆ.
ಹೌದು ಹೌದು
ಇದನ್ನ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಆಗಲ್ಲ. ಅದೇ ತರ ಇವತ್ತು ನಮ್ಮ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಒಂದು ಕಾರ್ಯಕ್ರಮವನ್ನ ಬಿಜೆಪಿ ಕೊಟ್ಟಿದ್ದೀವಿ ಅಂತ ಎಲ್ಲಾದ್ರೂ ಹೇಳ್ಕೊಳ್ಳಿಕ್ಕೆ ಸಾಧ್ಯನಾ?
ಹ್ಞೂ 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 ಇಲ್ಲ
ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ಮೇಲೆ ಓಟ್ ಹೆಂಗ್ ಕೇಳ್ತಾರೆ?
ಹೌದು
ಅಲ್ಲ, ನಾವ್ ಇರೋದು ಪ್ರಾಮಾಣಿಕವಾಗಿ ಇರುವಂತ ವಿಷಯನ ಇವತ್ತು ನೇರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ತರ ಜನಗಳಿಗೆ ಏನು ಸಹಾಯನೇ ಮಾಡ್ತಾರೆ?
ಹೌದು ಖಂಡಿತ. ಈ
ನೀವು ಸುಮ್ ಸುಮ್ನೆ ಆ ಜಾತಿ ಈ ಜಾತಿ ಇಲ್ಲಿ ಅಲ್ಲಿ ಅಂತೇಳಿ ಹೇಳ್ತಾ ಹೋದ್ರೆ ಜನ ನಂಬ್ತಾರ? ಎಷ್ಟು ದಿವಸ ನಂಬ್ತಾರೆ ಸುಳ್ಳನ್ನ?
ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಸದೃಢವಾಗಿ ಗೆದ್ದು ಚುನಾವಣೆಯನ್ನ ಗೆದ್ದು ಅಧಿಕಾರವನ್ನು ಹಿಡಿಯುತ್ತೆ. ಇದು ಶಿವಣ್ಣನವರ ಅಭಿಮತ. ಏನಂತೀರಿ?
ಹಂಡ್ರೆಡ್ ಪರ್ಸೆಂಟ್, ನೂರಕ್ ನೂರ್ ಭಾಗ. ಇಲ್ಲೇ ಅಲ್ಲ, ದೇಶದಲ್ಲೇ ಬರ್ತದೆ.
ಹ್ಮ್
ಜನಸಾಮಾನ್ಯರಿಗೆ ದೇಶದಲ್ಲಿ ಕೂಡ ಗೊತ್ತಿದೆ ಇವರು ಯಾವುದೇ ಕೆಲಸಗಳು ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಜನರನ್ನ ಯಾಮಾರಿಸುವಂತ ಕೆಲಸ ಇದು ದೇಶದಲ್ಲಿ ಇವತ್ತು ನಡೀತಾ ಇದೆ ಬಿಜೆಪಿ ಸರ್ಕಾರದಿಂದ.
ಆದ್ರಿಂದ ಜನ ಇವತ್ತು ನಂಬ್ದಿರ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ಗೆ ಯಾರು ಏನೇ ಹೇಳಲಿ, ಎಷ್ಟೇ ಹೇಳಲಿ, ಆದ್ರೆ ಜನಸಾಮಾನ್ಯರು ಇವತ್ತು ಮೂರ್ಖರಲ್ಲ. ಜನಸಾಮಾನ್ಯರಿಗೆ ಗೊತ್ತಿದೆ ಇವತ್ತು ಕಾಂಗ್ರೆಸ್ ಬಿಟ್ರೆ ದೇಶಕ್ಕೆ ಬಡವರಿಗೆ ಸಹಾಯ ಮಾಡುವಂತ ಪಕ್ಷ ಯಾವುದಿಲ್ಲ ಅಂತೇಳಿ. ಆದ್ರಿಂದ ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿತಾರೆ ಜನ.
ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆ ಆಗಲಿ, ಈಗ ನ್ಯಾಯ ಜೋಡೋ ಒಂದು ಯಾತ್ರೆ ಆಗಲಿ, ಇವೆಲ್ಲವೂ ಎಲ್ಲೋ ಫಲಪ್ರದವಾಗಿವೆ ಅನ್ನೋದು ನಿಮ್ಮ ಅಭಿಪ್ರಾಯ ಅಲ್ವೇ?
ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಇವತ್ತು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾರೆ ರಾಹುಲ್ ಗಾಂಧಿ ಅವರು.
ಹ್ಮ್ ಹಾ
ಭಾರತ್ ಜೋಡೋ ಅಂತ ಹೇಳಿದ್ರೆ ಇವರು ದೇಶವನ್ನ ವಿಭಜನೆ ಮಾಡುವಂತ, ಜಾತಿ ಜಾತಿ ಮಧ್ಯೆ ವಿಷ ಬೀಜವನ್ನ ಬಿತ್ತಿ ದೇಶವನ್ನ ವಿಭಜನೆ ಮಾಡುವಂತ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇರ್ತಕ್ಕಂಥವ್ರು ಬಿಜೆಪಿ ಅವರು.
ಹಾ ಹಾ
ಅದಕ್ಕೋಸ್ಕರ ನಾವು ಭಾರತವನ್ನ ಇವತ್ತು ಉಳಿಸ್ಕೊಂಡು ಹೋಗ್ಬೇಕು, ಒಂದಾಗಿ ಹೋಗ್ಬೇಕು ಅಂತೇಳಿ ಭಾರತವನ್ನ ಭಾರತ್ ಜೋಡೋ ಕಾರ್ಯಕ್ರಮವನ್ನು ನಂಬ್ಕೊಂಡು ಇವತ್ತು ದೇಶಾದ್ಯಂತ ಸುತ್ತಾ ಇರ್ತಕ್ಕಂಥದ್ದು.
ಹಾ ಈಗ ದೆಹಲಿಯಲ್ಲಿ ರೈತರ ಒಂದು ಚಳುವಳಿಗೆ ಅವಕಾಶವಿಲ್ಲ, ದೆಹಲಿಯ ಸರ್ಕಾರವನ್ನೇ ಮುಗಿಸಿ ಹಾಕ್ಬೇಕು ಅನ್ನೋ ಒಂದು ಹುನ್ನಾರ ಎಲ್ಲ ಕಡೆ ಇ ಡಿ ಮತ್ತೆ C C C B I ಮತ್ತೆ ಕೆಲವೊಂದು ಸಿ ಬಿ I ಇವುಗಳನ್ನು ಬಿಟ್ಟು ಎಲ್ಲೋ ಅಧಿಕಾರವನ್ನು ಹಿಡಿಯುವ ಒಂದು ಹತಾಶ ಮನಸ್ಥಿತಿಯಲ್ಲಿ ಭಾರತೀಯ ಜನತಾ ಪಕ್ಷ ಇದೆ ಅನ್ನೋದು ನಿಮ್ಮ ಆಂಬೋಣವೇ?
ಹೌದು ನೋಡಿ, ಇವತ್ತು ನೂರ್ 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 ಭಾಗ ಒಂದ್ ಮಾತು ಹೇಳ್ತೀನಿ ಕೇಳಿ.
ಹೇಳಿ.
ನೀವು ಜನಸಾಮಾನ್ಯರಿಗೆ ನಿಮ್ಗೆ ಅಧಿಕಾರ ಇತ್ತು ಹತ್ತು ವರ್ಷಗಳ ಕಾಲ, ಬಡವ್ರ ಕಾರ್ಯಕ್ರಮ ಕೊಡಿ, ಬಡವ್ರಿಗೆ ಬೇಕಾಗಿರ್ತಕ್ಕಂಥ ಅನುಕೂಲ ಮಾಡ್ಕೊಡಿ, ನೀವು ಓಟ್ ಕೇಳಿ, ನೀವು ಗೆಲ್ಲಿ, ಸಂತೋಷ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಏನೋ ಕಾರ್ಯಕ್ರಮ ಮಾಡಿದಿರಾ, ಯಾವುದೇ ಒಬ್ಬ ನಾಯಕರು ತುಂಬಾ ಸ್ಟ್ರಾಂಗ್ ಆಗಿದ್ರೆ ಅವ್ರನ್ನ ಮಣಿಸುವಂತ ಕೆಲಸವನ್ನ ಮಾಡುವಂತದ್ದು ಎಷ್ಟು ಸರಿ ಹೇಳಿ?
ಹ್ಮ್ ಹ್ಮ್ ಹ್ಮ್
ಪ್ರಜಾಪ್ರಭುತ್ವ ಎಲ್ಲಿದೆ ಈ ದೇಶದಲ್ಲಿ? ಪ್ರಜಾಪ್ರಭುತ್ವ ಅನ್ನೋದು ಇದೆಯಾ?
ಹ್ಮ್ ಹ್ಮ್ ಹ್ಮ್
ಇಂಥ ಸಂದರ್ಭದಲ್ಲಿ ನಾವ್ ಏನ್ ಹೇಳ್ಬೇಕು? ಬಡವರು ಸಡವರಿಗೆ ನೀವು ಸಹಾಯವನ್ನ ಮಾಡಿ ಕಾರ್ಯಕ್ರಮಗಳನ್ನು ತಂದು ದೇಶವನ್ನ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯುವಂತ ಸಂದರ್ಭದಲ್ಲಿ ನಿಮ್ಮನ್ನ ಯಾರು ಮಾತಾಡ್ಸಲ್ಲ. ಈ ರೀತಿಯಾಗಿ ತೊಂದರೆ ಕೊಡ್ತಾ ಇದಾರೆ ಜನ.
ಹಾಂ ಹಾಂ
ಏನ್ ಕಣ್ಮುಚ್ಕೊಂಡಿದಾರ?
ಇಲ್ಲ ಇಲ್ಲ
ಜನಗಳೆಲ್ಲ ನೋಡ್ತಾ ಇದಾರೆ, ನೋಡ್ತಾ ಇದಾರೆ ಜನಸಾಮಾನ್ಯರು ಈ ಬ
ಇಲ್ಲ ಇಲ್ಲ ಈಗ ಏನಾಗಿದೆ ಅಂದರೆ ಯುವಕರ ಸಂಖ್ಯೆ, ಪದವೀಧರರ ಸಂಖ್ಯೆ ದಿನ ದಿನೇ ವರ್ಷ ವರ್ಷ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಅವರೆಲ್ಲರಿಗೂ ನಿರುದ್ಯೋಗ ಸಮಸ್ಯೆಗಳಿರೋ ಸಂದರ್ಭದಲ್ಲಿ ಎಲ್ಲ ಅವರನ್ನು ಪಕೋಡ ಮಾರು ಮತ್ತೆ ಬಜ್ಜಿ ಮಾರು ಅಂತ ಹೇಳಿದ್ರೆ ಹೇಗಾಗುತ್ತೆ ಶಿವಣ್ಣವರೇ?
ಹ್ಮ್ ಅದೆಲ್ಲ ನೋಡಿ, ಅದು ಸರಿ ಹೋಗೋದಿಲ್ಲ. ಪಕೋಡ ಎಲ್ಲ ಮಾರ್ಕೊಂಡು ಇರಕ್ಕಾಗ್ತೈತೆ. ಒಬ್ಬ ಡಬಲ್ ಡಿಗ್ರಿ ಗ್ರಾಜುಯೇಟ್ ಅವನಿಗೆ ಎಷ್ಟು ಫೀಲಿಂಗ್ ಆಗ್ತದೆ. ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು.
ಹಾಂ
ಎರಡು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ.
ಹಾಂ
ಎರಡು ಲಕ್ಷ ಉದ್ಯೋಗ ಸೃಷ್ಟಿ ಮಾಡಿದ್ರೆ, ಇವತ್ತು ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರೆ ಹತ್ತು ಹತ್ತು ಕೋಟಿ ಉದ್ಯೋಗವನ್ನ ಇವತ್ತು ಕೊಡ್ಬೋದಾಯ್ತು.
ಹಾಂ
ಹತ್ತು ಕೋಟಿ ಉದ್ಯೋಗ ಅಂತ ಹೇಳಿದ್ರೆ ಒಂದಿಷ್ಟು ಒಂದೇ ಒಂದಿಷ್ಟು ನಾಲ್ಕು, ಒಂದು ಕುಟುಂಬದಲ್ಲಿ ನಾಲ್ಕು ಜನಕ್ಕೆ ಅನುಕೂಲ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವಾಗ ನಲ್ವತ್ತು ಕೋಟಿ ಜನಕ್ಕೆ ಅನುಕೂಲ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಒಂದು ಕುಟುಂಬದಲ್ಲಿ ನಾಲ್ಕು ಜನ ಇರ್ತಾರೆ, ಒಬ್ಬ ಒಂದು ಮನೆಯಲ್ಲಿ ಒಬ್ಬ ಉದ್ಯೋಗಕ್ಕೆ ಹೋದ್ರೆ ನಾಲ್ಕು ಜನ ಜೀವನ ಮಾಡ್ತಾ ಇದ್ರು.
ಹೌದೌದು.
ಎಲ್ಲಾಗಿದೆ ಇವೆಲ್ಲ?
ಆದರೆ ಈ ಒಂದು ಒಂದು ಚುನಾವಣೆಯಲ್ಲಿ ಎಲ್ಲೋ ಭಾವನಾತ್ಮಕವಾಗಿ ನಾವೆಲ್ಲ ಹಿಂದುತ್ವ, ಸಿಂಧುತ್ವ, ಬಂಧುತ್ವ ಅಂತ ಹೇಳ್ತಾ ಮತ್ತೆ ಇಡೀ ದೇಶವನ್ನು ಸಮಗ್ರವಾಗಿ ಒಂದು ಮಾಡಬೇಕು, ಭಾರತ ದೇಶದ ಹೊರಗಡೆ ನೆರೆಹೊರೆ ವಿಶ್ವಗುರುವಾಗಿ ನಮ್ಮ ಮೋದಿಯವರು ಬಂದಿದ್ದಾರೆ ಅಂತ ಎಲ್ಲ ಒಂದು ವಿಚಾರಗಳು, ಪ್ರಚಾರಗಳು.
ನೋಡಿ, ಒಂದ್ ನಿಮಿಷ ನಾವ್ ಹೇಳ್ತೀವಿ, ನಾವು ಕೂಡ ಇವಾಗ ನಾವೇನ್ ಹಿಂದೂಗಳೇ, ನಾವೇನ್ ಬೇರೆ ಒಬ್ರಾ?
ಹಾಂ
ಅಲ್ಲ, ನಾವು ಹಿಂದೂಗಳೇ, ನಾವೇನ್ ಬೇರೆ ಒಬ್ರಲ್ಲ.
ಹಾಂ ಹ್ಞೂ
ಆದ್ರೆ ನಮ್ಮ ಪಕ್ಷ ಸರ್ವ ಜನರ ಶಾಂತಿಯ ತೋಟದ ಪಕ್ಷ ನಮ್ಮ ಪಕ್ಷ.
ಹ್ಞೂ
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲಾ ಜನಾಂಗಗಳು ಒಂದೇ ಅನ್ನುವಂತ ಭಾವನೆ ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ಆ ಈ ರೀತಿಯಾದಂತ ಒಂದು ಭಾವನೆಯನ್ನು ಹೋಗ್ತಾ ಇರ್ತಕ್ಕಂಥ ಪಕ್ಷ ಇವತ್ತು ಯಾವತ್ತೂ ಕೂಡ ಜಾತಿ ಮತ ಭೇದವನ್ನ ಬಿಟ್ಟಿರ್ತಕ್ಕಂಥ ಪಕ್ಷ ಯಾವ್ದಾದ್ರು ದೇಶದಲ್ಲಿ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ.
ಹ್ಮ್
ಜನಗಳಿಗೆ ಇವತ್ತು ಅರಿವಿದೆ.
ಹ್ಮ್
ಕಾಂಗ್ರೆಸ್ ಇದ್ದಂತ ಸಂದರ್ಭದಲ್ಲಿ ಯಾವುದೇ ಜನಾಂಗ ಜನಗಳಿಗೂ ಕೂಡ ತೊಂದರೆ ಆಗಿಲ್ಲ.
ಹ್ಮ್
ಅಭಿವೃದ್ಧಿ ಪಥದಲ್ಲಿ ನಡ್ಸ್ಕೊಂಡು ಹೋದ್ರು.
ಹ್ಮ್
ಮನಮೋಹನ್ ಸಿಂಗ್ ಅವರು ಇರ್ಬೋದು, ರಾಹು ರಾಜೀವ್ ಗಾಂಧಿ ಅವರು ಇರ್ಬೋದು, ಇಂದಿರಾ ಗಾಂಧಿ ಅವರು ಇರ್ಬೋದು, ನರಸಿಂಹರಾವ್ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಅಭಿವೃದ್ಧಿ ಮತ್ತೆ ಬಡವರು ಎರಡನ್ನು ಕೂಡ ಸಮ ಸಮಾನಾಂತರವಾಗಿ ಎತ್ಕೊಂಡು ಹೋಗಿ ದೇಶವನ್ನ ನಡ್ಸ್ಕೊಂಡ್ ಬಂದ್ರು.
ಹ್ಮ್ ಹ್ಮ್ ಹ್ಮ್
ಎಲ್ಲಾದ್ರೂ ಕೂಡ ಒಂದು ಗಲಾಟೆಗೆ ಅವಕಾಶ ಕೊಟ್ಟಿದ್ರ, ದೇಶವನ್ನ ಸದೃಢವಾಗಿ ಬೆಳೆಸಿದ್ರು.
ಹ್ಮ್ ಹ್ಮ್
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಜಾತಿ ಜಾತಿ ಮಧ್ಯೆ ವಿಷ ಬೀಜವನ್ನ ಬಿತ್ತಿ ಇವತ್ತು ಜಾತಿಯನ್ನ ಒಡೆಯುವಂತ ಕೆಲಸವನ್ನ ಇವತ್ತು ನಡೀತಾ ಇದೆ.
ಹ್ಮ್ ಹ್ಮ್
ಅದಕ್ಕೆ ಜನ ಸೊಪ್ಪಾಕೋದಿಲ್ಲ.
ಹ್ಮ್ ಹ್ಮ್
ಕಾಂಗ್ರೆಸ್ ಪಕ್ಷವನ್ನೇ ಇವತ್ತು ಗೆಲ್ಲಿಸ್ತಾರೆ.
ಧನ್ಯವಾದಗಳು ಶಾಸಕರೇ. ನೀವು ಈವರೆಗೂ ನಿಮ್ಮ ಪಕ್ಷ, ನಿಮ್ಮ ಚಟ್ ನಿಮ್ಮ ಚಟುವಟಿಕೆ ನಿಮ್ಮ ಚಟುವಟಿಕೆ ಬಗ್ಗೆ ಮತ್ತು ನಿಮ್ಮ ಪಕ್ಷದ ಒಂದು ಇದ್ರ ಬಗ್ಗೆ ಮಾತಾಡಿದ್ರಿ.
ಹ್ಮ್
ನಮ್ಮ ವಾಹಿ
ಧನ್ಯವಾದಗಳು ಸರ್. Sri Kannada ವಾಹಿನಿಯಲ್ಲಿ ಇವತ್ತು ಏನು ನಮ್ಮ ಮಾತುಗಳನ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ, ಬಡವರ ಪರವಾದಂತ ಕಾಂಗ್ರೆಸ್ ಪಕ್ಷವನ್ನ ಈ ಈ ಬಾರಿ ಜಯಶೀಲರನ್ನಾಗಿ ಮಾಡಿ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗ್ತದೆ, ಬಡವರ ಪರವಾದಂತ ಕೆಲಸಗಳಾಗ್ತವೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಎಲ್ಲ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಅಂತೇಳಿ ಜನರಲ್ಲಿ ಮನವಿ ಮಾಡ್ತೇನೆ.
ಧನ್ಯವಾದ ಶಾಸಕರೇ, ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ವಾಹಿನಿಗೆ ಕೊಟ್ಟಿದ್ದೀರಿ. ನಿಮಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.
Thank you, thank you, thank you.
ನಮ್ಮ ಆನೇಕಲ್ನ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರು ನಮ್ಮ ಜೊತೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಅವರು ಹೇಳಿದಂಗೆ ಕಾಂಗ್ರೆಸ್ನ ಆಡಳಿತ ಪಕ್ಷದಲ್ಲಿ ಅವರಿದ್ದಾರೆ, ಅನೇಕ ಜನಪರ ಕೆಲಸಗಳನ್ನು ಮಾಡಿದ್ದಾರೆ, ಅನೇಕ ಒಂದು ಪಂಚ ಗ್ಯಾರಂಟಿ ಯೋಜನೆಗಳನ್ನು ಅವರು ಕೊಟ್ಟು ನುಡಿದಂತೆ ನಡೆದಿದ್ದೇವೆ ಅನ್ನೋ ಸರ್ಕಾರದಲ್ಲಿ ಅವರು ಸಹ ಭಾಗಿತ್ವವನ್ನು ಪಡೆದಿದ್ದಾರೆ. ಸೊ ಒಟ್ಟಾರೆ ಹೇಳೋದಾದರೆ ಕಾಂಗ್ರೆಸ್ ಎಲ್ಲೋ ಒಂದು ಲೋಕಸಭಾ ಚುನಾವಣೆಯ ಈ ನಿಟ್ಟಿನಲ್ಲಿ ಇಪ್ಪತ್ತು ಕ್ಷೇತ್ರಗಳಿಗಿಂತ ಮಿಗಿಲಾಗಿ ಅವರು ಗೆಲುವನ್ನು ಸಾಧಿಸಿ ಜನರನ್ನ ಅವರು ತಮ್ಮ ಒಂದು ಪ್ರತಿನಿ ಪ್ರಾತಿನಿಧ್ಯವನ್ನು ಪಡಿತಾರೆ ಅನ್ನೋ ರೀತಿಯಲ್ಲಿ ಬಿ ಶಿವಣ್ಣನವರು ಮಾತಾಡ್ತಾ ಇದ್ರು. ಶಿವಣ್ಣನವರು ಅನೇಕ ವಿಚಾರಗಳನ್ನು ನಮ್ಮ ಜೊತೆ ಪ್ರಸ್ತಾಪ ಮಾಡಿದರು. ಅವರು ನಿರುದ್ಯೋಗದ ಒಂದು ವಿಚಾರ ಆಗಿರ್ಬೋದು, ಮತ್ತು ಆಹಾರದ ಒಂದು ವಿಚಾರ ಆಗಿರ್ಬೋದು, ಮತ್ತು ಸ್ತ್ರೀಯರಿಗೆ ಉಚಿತವಾಗಿ ಒಂದು ವ್ಯವಸ್ಥೆಗಳನ್ನ ಕೊಡೋದಾಗಿರೋದು, ಅಲ್ಪಸಂಖ್ಯಾತರು ಮತ್ತು ದಲಿತರನ್ನ ಅವರು ಕೈ ಹಿಡಿದು ಕರ್ಕೊಂಡೋಗುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಅವ್ರ ಪರವಾಗಿ ಕೆಲಸ ಮಾಡಿದೆ ಅಂತೇಳಿ, ಹಾಗೆಯೇ ಭಾರತೀಯ ಜನತಾ ಪಕ್ಷದ ವೈಫಲ್ಯಗಳನ್ನೆಲ್ಲ ಕಾಂಗ್ರೆಸ್ ತುಂಬಿಸಿ ಇವತ್ತು ಕಾಂಗ್ರೆಸ್ಸು ಇಡೀ ಕರ್ನಾಟಕ ಮಾತ್ರವಲ್ಲ ಭಾರತ ದೇಶದಲ್ಲೇ ಒಂದು ವಿಜಯವನ್ನು ಸಾಧಿಸುವ ಎಲ್ಲ ಲಕ್ಷಣಗಳು ಕಂಡಿದೆ ಅಂತ ಅವರು ಆಶಾದಾಯಕವಾಗಿ ತಮ್ಮ ಪಕ್ಷದ ಬಗ್ಗೆ ಮಾತಾಡ್ತಾ ಇದ್ರು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ, ಯಾಕೆಂದರೆ ಅದು ಅವರವರ ಪಕ್ಷ ಮತ್ತು ಅವರವರ ಒಂದು ವಿಚಾರ. ಅದೇ ರೀತಿ ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೆಸ್ ನಡುವಿನ ಈ ಒಂದು ವಿಚಾರದ ಬಗ್ಗೆ ವಿದೇಶದಲ್ಲೂ ಕೂಡ ಅನೇಕ ಸಮೀಕ್ಷೆಗಳನ್ನ ನಡೆಸಿದ್ದಾರೆ ಮತ್ತು ಇಡೀ ದೇಶ, ಇಡೀ ವಿಶ್ವ ಭಾರತದ ಈ ಲೋಕಸಭಾ ಚುನಾವಣೆಯನ್ನು ನೋಡ್ತಾ ಇದೆ. ಯಾಕೆಂದರೆ ಸ್ನೇಹಿತರೆ, ಭಾರತ ಒಂದು ಮಾರುಕಟ್ಟೆ ಮಾತ್ರವಲ್ಲ, ಒಂದು ವೇದಿಕೆ. ಭಾರತ ಇವತ್ತು ವಿಶ್ವ ಭದ್ರತಾ ಸಮಸ್ಯೆಯಲ್ಲೂ ಕೂಡ ಒಂದು ಸದಸ್ಯತ್ವ ಪಡೆಯುವಂಥ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದು ಆ ನಿಟ್ಟಿನಲ್ಲಿ ಪ್ರಮುಖವಾಗಿ ಸಾಗ್ತಾ ಇದೆ. ಒಂದು ಕಡೆ ವಿಶ್ವ ಮೇಧಾವಿ ವಿಶ್ವಗುರು ಮೋದಿಯವರ ಜನಪ್ರಿಯತೆ, ಇನ್ನೊಂದು ಕಡೆ ಅವರು ಮೋದಿಯವರ ಸರ್ಕಾರದ ವಿರುದ್ಧ ಅನೇಕ ಹೊರಬಂದಿರುವಂಥ ಅನೇಕ ವಿಚಾರಗಳ ಬಗ್ಗೆ ಕಾಂಗ್ರೆಸ್ನ ಒಂದು ಪ್ರತಿಕೂಲ ವಿಚಾರಗಳು ಇವೆಲ್ಲವನ್ನು ಗಮನಿಸ್ತಾ ಹೋದರೆ ಇಡೀ ದೇಶದ ಒಂದು ವಿಚಾರದ ಬಗ್ಗೆ ಚೈನಾ, ಅಮೇರಿಕಾ, ಫ್ರಾನ್ಸ್, ಬ್ರಿಟನ್ ಇನ್ನಿತರ ಎಲ್ಲ ದೇಶಗಳು ಕೂಡ ನಮ್ಮ ದೇಶದ ಚುನಾವಣೆಯನ್ನು ತಾವು ನೋಡ್ತಾ ಇರ್ತಾರೆ. ಮತ್ತು ನಮ್ಗೆ ಇತ್ತೀಚೆಗೆ ಬಂದಿರೋ ಮಾಹಿತಿಗಳ ಪ್ರಕಾರ ನಮ್ಮ ಈ ಒಂದು ಚುನಾವಣೆಯ ಮೇಲೆ ಚೈನಾ ತನ್ನ ಪ್ರಭಾವವನ್ನು ಬೀರಬೇಕು, ಹ್ಯಾಕಿಂಗ್ ಮಾಡಬೇಕು ಅಂತೆಲ್ಲ ಪ್ರಯತ್ನ ಪಡ್ತಾ ಇದೆ. ಯಾಕೆಂದರೆ ಅವ್ರಿಗೆ ಆಡಳಿತ ವಿರೋಧಿ ಕೆಲಸಗಳಾಗಬೇಕು, ಅವರು ಮೋದಿ ಜನಪ್ರಸಿ ಒಂದು ಜನಪ್ರಿಯತೆ ಕುಸಿಬೇಕು, ಹೇಗಾದರೂ ಮಾಡಿ ನಾವು ಭಾರತದ ಮಾರುಕಟ್ಟೆಗೆ ಮತ್ತೆ ಪ್ರವೇಶ ಮಾಡೋಂಗಾಗಬೇಕು ಅನ್ನೋ ಒಂದು ಬಹಳ ಹುನ್ನಾರವನ್ನು ಈಗಾಗಲೇ ನಾವು ಡ್ರ್ಯಾಗನ್ ಚೈನಾ ಮಾಡೋದನ್ನು ನಾವು ನೋಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಈ ಚುನಾವಣೆ ಅತ್ಯಂತ ಜವಾಬ್ದಾರಿಯುತವಾದ್ದು ನಾಗರಿಕರಿಗೆ. ಹಾಗಾಗಿ ಯಾರೂ ತಪ್ಪದೆ ತಮ್ಮ ಮತದಾನವನ್ನು ಮಾಡಿ ಅಂತ ಹೇಳ್ತಾ ಸಮಸ್ತ Sri Kannada ವಾಹಿನಿಗೆ ನಮ್ಮ ನಿಮ್ಮ ಈ ವೇದಿಕೆಗೆ ನಿಮ್ಮನ್ನೆಲ್ಲರನ್ನು ಮತ್ತೊಮ್ಮೆ ಸ್ವಾಗತಿಸ್ತೇನೆ. ನಮಸ್ಕಾರ.